ಇಲ್ಲಿ ನಮಗೆ ಶಾಸಕರು ಇಲ್ಲದೇ ಇರೋದ್ರಿಂದ ಅಭಿವೃದ್ಧಿ ಕಾರ್ಯಗಳಿಗೆ ಪ್ರತಿಯೊಂದಕ್ಕೂ ನಾವು ಎಮ್ ಎಲ್ ಎ ಹತ್ರ ಹೋಗೋಕ್ಕಾಗಲ್ಲ ಯಾಕಂದ್ರೆ ಬೇರೆ ಪಕ್ಷದ ಎಂ ಎಲ್ ಎ ಇರೋದ್ರಿಂದ ನಮ್ಗೆ ಅವ್ರ ಹೋಗಬೇಕಲ್ಲ ನಮ್ಮದೇ ಸರ್ಕಾರ ಸರ್ಕಾರ ಇರೋದ್ರಿಂದ ಮುಖ್ಯಮಂತ್ರಿಗಳ ಬಳಿ ಹೇಳಿ ನಮ್ಮ ತಾಲೂಕಿಗೆ ಅನುದಾನ ಬೇಕು ಅಂತ ಹೇಳಿ ಒಂದು ಬೇಡಿಕೆಯನ್ನ ನಮ್ಮ ಕಾರ್ಯಕರ್ತರು ನಮ್ಮ ನಾಯಕರುಗಳು ಇಟ್ಟಿದ್ದಾರೆ ಅದೊಂದು ವಿಚಾರ ಮೊನ್ನೆ ತಾನೇ ನಮ್ಮ ಐ ಸಿ ಸಿ ಜನರಲ್ ಸೆಕ್ರೆಟರಿ ಕರ್ನಾಟಕ ಉಸ್ತುವಾರಿ ರಂಜಿತ್ ರಂಜಿತ್ ಸಿಂಗ್ ಅವರು ಬಂದಿದ್ರು ನನ್ನ ಕರೆದು ಮಾತಾಡಿದ್ರು ವಿಶೇಷವಾಗಿ ಕೋಲಾರ ಪಾರ್ಲಿಮೆಂಟ್ ಬಗ್ಗೆ ತಾವೇನೇನು ಅಂತ ಕೇಳಿದ್ರು ಇದುವರೆಗೂ ನಾವೇನೇನು ಮಾಡಿದ್ವಿ ಹೇಳಿದೀವಿ ಆಮೇಲೆ ಅವರ ಸೂಚನೆ ಬೇರೆಗೆ ಅಂತ ಹೇಳಿದರೆ ಅದು ಅದನ್ನ ಮುಖ್ಯವಾಗಿ ಇವತ್ತು ಚರ್ಚೆ ಮಾಡ್ತಾ ಇದ್ವಿ ಯಾರನ್ನ ಮಾಡಬೇಕು ಅಂತ ಹೇಳಿ ಆಮೇಲೆ ಇಲ್ಲಿ ಬಹಳಷ್ಟು ಕೆಲಸ ಆಗಬೇಕಾಗಿದೆ ಮೋಸ್ಟ್ಲಿ ನಮಗೆ ನವೆಂಬರ್ ಡಿಸೆಂಬರ್ ಅಷ್ಟೊತ್ತಿಗೆ ಜಿಲ್ಲಾ ಪಂಚಾಯಿತಿ ಚುನಾವಣೆ ಬರ್ತಾ ಇದೆ ನನ್ನ ಏನು ಎಂ ಚುನಾವಣೆಯಲ್ಲಿ ಸುಮಾರು ಮೂವತ್ತು ವೋಟ್ ಮೂವತ್ತು ಸಾವಿರ ಓಟ್ಗಳು ಮೈನಸ್ ಇದೆ ಕ್ಷೇತ್ರದಲ್ಲಿ ಆಗಿದ್ದರಿಂದ ಇಲ್ಲಿ ಸ್ವಲ್ಪ ಗಮನ ಹರಿಸಬೇಕು ಅಂತ ನನಗೆ ಹೈಕಮಾಂಡ್ ಇಂದ ಸೂಚನೆ ಬಂದಿದೆ ನಾವು ಬರೋ ವಾರದಿಂದ ನಾನು ಹದಿನಾರನೇ ಮಾತಾಡ್ತೀನಿ ಪ್ರತಿ ಪಂಚಾಯತಿಗೂ ವಿಸಿಟ್ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಿದ್ದೀವಿ ಡಿಸೆಂಬರ್ ಅಲ್ಲಿ ಚುನಾವಣೆ ಬರ್ತಾ ಇದೆ ನಮಗೆ ಏನು ಪಿ ಚುನಾವ ಚುನಾವಣೆಯಲ್ಲಿ ರಿಸಲ್ಟ್ ಏನು ಏನ್ ಪುನರಾವರ್ತನೆ ಆಗಬಾರದು ಇಷ್ಟೆಲ್ಲ ಸರ್ಕಾರ ಸೌಲಭ್ಯ ಕೊಡ್ತಾ ಇದ್ರು ಕೂಡ ಯಾಕೆ ಜನ ನಮ್ಮ ಬಗ್ಗೆ ಒಲವು ತೋರಿಸ್ತಾ ಇಲ್ಲ ಅದು ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಬೇಕಾಗಿದೆ ಆದ್ರಿಂದ ನಾವು ಪಂಚಾಯತಿ ಪಂಚಾಯತಿ ವಿಸಿಟ್ ಮಾಡಬೇಕು ಅಂತ ಹೇಳಿ ನಾವು ಈ ಕುತ್ಕೊಂಡು ಮಾತಾಡ್ತಾ ಇದ್ವಿ ನೆಕ್ಸ್ಟ್ ವೀಕಿಂದ ನಾವು ಪ್ರತಿ ಪಂಚಾಯತಿಗೂ ವಿಸಿಟ್ ಮಾಡಿ ನಮ್ಮ ಕಾರ್ಯಕರ್ತರ ಜನಗಳನ್ನ ಭೇಟಿ ಮಾಡಿ ಅಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಗಳು ಆಗಬೇಕಾಗಿದೆ ಅದನ್ನೆಲ್ಲ ಒಂದು ಪಟ್ಟಿ ಮಾಡಿ ಸರ್ಕಾರಕ್ಕೆ ಸಲ್ಲಿಸಬೇಕಂತೇಳಿ ನಾನು ಯೋಚನೆ ಮಾಡಿದ್ದೆ ಈಗ ಅದನ್ನೇ ಹೇಳಿದೆ ನಾನು ಅವನಿ ನಮ್ಮ ಹಿರಿಯ ನಾಯಕರು ನೀಲ್ಕಾಂತ್ ಅವರು ತೀರ್ಕೊಂಡ ಮೇಲೆ ಇಲ್ಲಿ ಬ್ಲಾಕ್ ಕಾಂಗ್ರೆಸ್ ಅನಾಥವಾಗಿದೆ ಆ ಸ್ಥಾನ ತುಂಬೋದಕ್ಕೆ ಒಬ್ಬ ಯೋಗ್ಯ ಮತ್ತು ಸಮರ್ಥ ಅಭ್ಯರ್ಥಿ ಬೇಕಾಗಿದೆ ನಾವು ಯಾರನ್ನ ಮಾಡೋಕ್ಕಾಗಲ್ಲ ಅದರಿಂದ ನಾವೆಲ್ಲ ಸೀನಿಯರ್ ಲೀಡರ್ಸ್ನ ಕನ್ಸಲ್ಟ್ ಮಾಡಿ ಅವರ ಅಭಿಪ್ರಾಯನ ಪಡೆದು ಒಬ್ಬ ಒಳ್ಳೆ ಬ್ಲಾಕ್ ಪ್ರೆಸಿಡೆಂಟ್ ನ ಇಲ್ಲಿ ನೇಮಕ ಮಾಡಬೇಕು ಅಂತ ಡಿಸ್ಕಸ್ ಮಾಡಿದ್ದೀವಿ ಸರ್ ತಾಲೂಕಲ್ಲಿ ಕಾರ್ಯಕರ್ತರು ಮತ್ತೆ ಇದೇ ಪಕ್ಷದ ಮುಖಂಡ ಒಂದಷ್ಟು ವಿಚಾರಗಳ ಬಗ್ಗೆ ಗೊಂದಲಗಳು ಉದ್ಭವ ಈಗ ಯಾವುದಾದ್ರೂ ನಾಮಿನೇಷನ್ ಮಾಡಿದಾಗ ಸಹಜವಾಗಿ ಆಸ್ಪರೆನ್ಸು ಜಾಸ್ತಿ ಇರ್ತಾರೆ ಸಿಗದಿರೋರು ಸ್ವಲ್ಪ ಬೇಜಾರು ಮಾಡ್ಕೊಳ್ಳೋದು ಸಹಜ ಅವರನ್ನು ಕನ್ಸಲ್ಟ್ ಮಾಡಿ ಅದನ್ನು ಏನು ಬೇಜಾರು ಮಾಡ್ಕೊಳ ಶಮನ ಮಾಡೋ ಪ್ರಯತ್ನನು ನಾವು ಮಾಡ್ತಾ ಇದ್ದೀವಿ ನಿನ್ನೆ ಒಂದು ಸಭೆಯಲ್ಲಿ ಒಂದಷ್ಟು ಗೊಂದಲಗಳು ಕೂಡ ಕೂಡ ಇತ್ತು ಹಲವಾರು ವಿಚಾರಗಳು ಅಧ್ಯಕ್ಷ ಮತ್ತೊಂದು ಇವಾಗ ಗ್ಯಾರಂಟಿ ಯೋಜನೆಗಳ ವಿಚಾರದಲ್ಲಿ ಆಗ್ಬೋದು ಯಾಕಂದ್ರೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪ್ರತಿ ಗ್ರಾಮದಲ್ಲೂ ಇರೋದು ಸರ್ವೆ ಸಾಧಾರಣ ಗೊಂದಲಗಳಲ್ಲಿ ನಡೀತಾ ಇದೆ ಇದನ್ನು ಯಾವ ರೀತಿ ಈಗಾಗಲೇ ಹೇಳಿದಂಗೆ ಒಂದು ನಾಮಿನೇಷನ್ ಆದ ಆದೋದು ಸಹಜನೆ ಅದನ್ನ ಆದಿನಾರಾಯಣ ಹೇಳಿದರೆ ಇದನ್ನೆಲ್ಲ ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿ ಎಲ್ಲರನ್ನೂ ವಿಶ್ವಾಸ ತಗೊಂಡು ಈ ಗೊಂದಲ ಪರಿಹಾರ ಮಾಡ್ತೀವಂತ ಆದಿನಾರಾಯಣ ಮಾತು ನಾನು ಮೀಡಿಯಾ ಮುಖಾಂತರ ನೋಡದೆ ಮಾತಾಡಿದ್ರು ಕೂಡ ಇದು ಶೀಘ್ರದಲ್ಲೇ ಪರಿಹಾರ ಆಗುತ್ತೆ ಇನ್ನು ಇನ್ನು ಮುಂದೆ ಆಗಿರೋ ಆಗಬೇಕು ಅಂತ ನಾಮಿನೇಷನ್ಗಳಿಗೂ ಸ್ವಲ್ಪ ಎಲ್ಲರನ್ನು ಕೇಳಿ ಮಾತಾಡಬೇಕು ಅಂತೇಳಿ ನಾನು ಎಲ್ಲೋ ಒಂದು ಕಡೆ ತಾವು ಚುನಾವಣೆ ನಂತರ ಈ ಭಾಗದಲ್ಲಿ ತಾವು ಸಕ್ರಿಯವಾಗಿಲ್ಲ ಅನ್ನೋ ಒಂದು ವಾದ ಕೂಡ ಇದೆ ಸರ್ ಇಲ್ಲ ನಾನು ಎಂ ಪಿ ಆಗಿ ಗೆದ್ದಿದ್ರೆ ನಮ್ದು ಬೇರೆನೆ ಕೆಲಸ ಇರ್ತಾ ಇತ್ತು ಸೋತಿದ್ದೀವಿ ಆಮೇಲೆ ನಿಮ್ಗೆ ಗೊತ್ತು ಸೋತವ್ರಿಗೆ ಅಂತ ಪ್ರಾಮುಖ್ಯತೆ ಇರೋದು ಇರೋಪೇ ಇರೋ ವಿಚಾರ ನಾನು ಓಪನ್ ಆಗಿ ಹೇಳ್ತೀನಿ ಸೋತವ್ರಿಗಂತ ಪ್ರಾಮುಖ್ಯತೆ ಇರಲ್ಲ ನಮ್ಮ ಹತ್ರ ಏನಾದರೂ ಕೆಲಸ ಆಗುತ್ತೆ ಅಂದರೆ ಕಾರ್ಯಕರ್ತರಾಗಲಿ ಜನಗಳು ಬರ್ತಾರೆ ಸೋತಿರೋರ ಹತ್ರ ಏನು ಕೆಲಸ ಆಗೋಲ್ಲ ಅಂದರೆ ಜನನೂ ಬರಲ್ಲ ನನಗೆ ಹಂಗೂ ಕಾರ್ಯಕರ್ತರು ತಮ್ಮ ಪ್ರೀತಿಯಿಂದ ಊರ ಹಬ್ಬಗಳಿಗೆ ಮದುವೆಗಳಿಗೆ ಕರೀತಾರೆ ಇದನ್ನ ನಾನು ಬರ್ತಾನೆ ಇದ್ದೀನಿ ಆದರೆ ಬಂದು ಪ್ರಚಾರ ಮಾಡ್ಕೊಳ್ಳುವಂತ ಸಂದರ್ಭ ನನಗೇನು ಸಿಕ್ಕಿಲ್ಲ ಅದರಿಂದ ಈಗ ನಮ್ಮ ಪಕ್ಷಾನು ಕೆಲಸ ಕೊಟ್ಟಿರೋದ್ರಿಂದ ಪ್ರತಿ ಪಂಚಾಯತಿ ವಿಸಿಟ್ ಮಾಡಬೇಕು ಅನ್ನೋ ಒಂದು ಕೆಲಸ ಇರೋದ್ರಿಂದ ನಾವು ಇನ್ನು ಮೇಲೆ ಸ್ವಲ್ಪ ಜಾಸ್ತಿ ಕಾಣಿಸ್ಕೊಳ್ತೀವಿ ಸರ್ ಹತ್ತಾರು ವರ್ಷಗಳಿಂದ ನಿಷ್ಠಾವಂತರಾಗಿ ಕೆಲಸ ಮಾಡ್ತಾ ಇರುವಂತಹ ಕಾರ್ಯಕರ್ತರಿಗೂ ಸಂಪೂರ್ಣವಾಗಿ ಇಲ್ಲಿ ಗೌರವ ಕೆಲವರಿಗೆ ಸಿಗ್ತಾ ಇಲ್ಲ ಅಂದ್ರೆ ಕೆಲವರಿಗೆ ಸಿಗ್ತಾ ಇಲ್ಲ ಒಂದು ಆರೋಪನೂ ಇದೆ ಸರ್ ಅದರ ಬಗ್ಗೆ ತಾನು ಹೇಳಿ ಇದು ಮುಳುಭಾಗಲು ಒಂದೇ ಅಲ್ಲ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಎಮ್ ಎಲ್ ಎಗಳು ಶಾಸಕರುಗಳು ಪಕ್ಷದ ಇರಲ್ವೋ ಅಲ್ಲಿ ಸ್ವಲ್ಪ ಹೊಂದಾಣಿಕೆ ಕಡಿಮೆ ಇರ್ತದೆ ಅದಕ್ಕೋಸ್ಕರ ಪಕ್ಷ ಕೆಲವರು ಇನ್ಚಾರ್ಜ್ ಹಾಕಿದ್ದಾರೆ ಕೆಪಿಸಿಸಿ ಗೌರವ ಸಿಗಬೇಕು ಯಾರ್ಯಾರಿಗೆ ಆದ್ಯತೆ ಸಿಗಬೇಕು ಯಾರು ಹೊಸಬರು ಬಂದಿದ್ದಾರೆ ಅಥವಾ ಯುವಕರು ಬಂದಿದ್ದಾರೆ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಎಲ್ಲಾ ನಿಟ್ಟಿನಲ್ಲಿ ಕೆಲಸ ಶುರು ಮಾಡ್ತೀವಿ ಚುನಾವಣೆಯಲ್ಲಿ ಸ್ವಪಕ್ಷದವರೇ ಅಭ್ಯರ್ಥಿಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಇಲ್ಲ ರೆಬೆಲ್ಸ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ ಅವರು ಪ್ರತಿ ಚುನಾವಣೆಯಲ್ಲೂ ಕೂಡ ರೆಬಲ್ಸ್ ಇರ್ತಾರೆ ಬೆನ್ನಿಗೆ ಚೂರಿ ಆಗ್ತಾರೆ ಅನ್ನೋದಕ್ಕಾಗಲ್ಲ ಅವರು ನಿಂತ್ಕೊಂಡಿರ್ತಾರೆ ಇವರು ನಿಂತ್ಕೊಂಡಿರ್ತಾರೆ ಯಾರು ಅಡ್ವಾಂಟೇಜ್ ಅವ್ರು ಗೆದ್ದಿರ್ತಾರೆ ಅವರು ಕಾಂಗ್ರೆಸ್ ಅವರೇ ಆಗಿರೋದ್ರಿಂದ ರೆಬಲ್ ಕಾಂಗ್ರೆಸ್ ಅಂತ ಗುರುತಿಸ್ಕೊಂಡಿದ್ದಾರೆ ಅಷ್ಟೇ ಮುಂಬರಲ್ಲಿರುವ ಗ್ರಾಮ ಪಂಚಾಯಿತಿ ಸಮೀಪದಲ್ಲಿ ಇದೆ ಇಂಥ ಒಂದು ಸಂದರ್ಭದಲ್ಲಿ ಪಕ್ಷ ಸಂಘಟನೆ ಬಲಗೊಳ್ಳದಿದ್ರೆ ಚುನಾವಣೆ ಇದೇ ರೀತಿ ಫಲಿತಾಂಶ ಪುರ್ವರ್ತನೆ ಆಗುತ್ತೆ ಸಂಘಟನೆ ಮಾಡೋದಕ್ಕೆ ನಾವು ಇವತ್ತು ರಾಜ್ಯಕ್ಕೆ ಇಳಿದೀವಿ ಪಂಚಾಯತಿ ಪಂಚಾಯತಿ ವಿಸಿಟ್